ಯುವನಾಯಕ ಸಿದ್ದು ಕೊಣ್ಣೂರು ಜನ್ಮದಿನ ತೇರದಾಳ ಕ್ಷೇತ್ರದಲ್ಲಿ ಹಬ್ಬದ ವಾತಾವರಣ. ಹೌದು ವೀಕ್ಷಕರೇ, ಯುವ ನಾಯಕ ಎರಡು ಸಾವಿರ ಇಪ್ಪತ್ತ್ಮೂರರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಹಾಗೂ ರಾಜ್ಯ ಕಿಸಾನ್ ಘಟಕದ ಸಂಚಾಲಕರಾದ ಶ್ರೀ ಸಿದ್ದು ಕೊಣ್ಣೂರವರು ಇವತ್ತು ತಮ್ಮ ನಲವತ್ತೇಳನೆಯ ಜನ್ಮದಿನವನ್ನು ಆಚರಿಸಿಕೊಳ್ತಾ ಇದ್ದು, ತೇರದಾಳ ಮತಕ್ಷೇತ್ರದಾದ್ಯಂತ ಹಬ್ಬದ ವಾತಾವರಣ ಮನೆ ಮಾಡಿದೆ. ಬೆಳಿಗ್ಗೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಅಭಿಮಾನಿಗಳು, ಹಿತೈಷಿಗಳು ಸಿದ್ದು ಕೊಣ್ಣೂರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಸಾಲುಗಟ್ಟಿ ನಿಂತಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಉಚಿತ ಕಣ್ಣು ಚಿಕಿತ್ಸೆ, ರಕ್ತದಾನವನ್ನು ಕೂಡ ಏರ್ಪಡಿಸಲಾಗಿತ್ತು ಮತ್ತು ನೂರಾರು ಪೌರ ಕಾರ್ಮಿಕರಿಗೆ ಬಟ್ಟೆಯನ್ನು ವಿತರಿಸಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿರುವ ಯುವ ನಾಯಕ ಸಿದ್ದು ಕೊಣ್ಣೂರವರು ಕಾರ್ಯಕರ್ತರು, ಅಭಿಮಾನಿಗಳನ್ನು ಉದ್ದೇಶಿಸಿ ಮಾತನಾಡಿದರು.
ಸರ್, ತಮಗೆ ಮೊದಲಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you brother.
ಮತ್ತು ನಿಮ್ಮ ಬರ್ತ್ಡೇ ಬರ್ತ್ಡೇಗೆ ಬಂದಂಥ ಎಲ್ಲ ಕಾರ್ಯಕರ್ತರು, ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ತಾವೇ ಶಾಸಕರು. ನಿಮ್ಮ ಹುಟ್ಟುಹಬ್ಬವನ್ನು ಒಂದು ಮತಕ್ಷೇತ್ರದ ಹಬ್ಬವನ್ನಾಗಿ ಎಲ್ಲರೂ ಆಚರಣೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು?
ನಾನು ಇವತ್ತು ಹುಟ್ಟುಹಬ್ಬ ಮಾಡ್ಕೋಬಾರ್ದು ಅನ್ನೋದು ವಿಚಾರ ಇತ್ತು. ಯಾಕಂತಂದ್ರೆ ನನ್ನ ಕ್ಷೇತ್ರದ ಜನತೆ ನೀವು ಹೋದ್ರಿ ಅಂದ್ರೆ ನಮ್ಮ ಮ್ಯಾಲ ಆಣೆ ಆಗಿದ್ದು ಅಂತ ಹೇಳಿದ್ರು ನಾನು ಬೇಕಾದೆಲ್ಲ ನನ್ನ ಅಭಿಮಾನಿಗಳು. ಅದಕ್ಕೆ ಇವತ್ತು ಹುಟ್ಟಹಬ್ಬ ಮಾಡ್ಕೋಬೇಕಂದ್ರೆ ನಾನು ಮನೆಯಲ್ಲೇ ಮಾಡ್ಕೋಬೇಕಂತೇಳಿ, ಹೊರಗಡೆ ಯಾವ ಕಲ್ಯಾಣ ಮಂಟಪ ಗಿಂಟಪ ಬೇಡ, ಸಿಂಪಲ್ನಾಗ ಮಾಡ್ಕೋಬೇಕಂತೇಳಿ ನಾನು ವಿಚಾರದಾಗ ನಾ ಇವತ್ತು ಇಲ್ಲೇ ನಾನು ಆಚರಣೆ ಮಾಡೋಣ ಅಂತೇಳಿ ವಿಚಾರ ಇತ್ತು. ಇವತ್ತು ಜನ ಬಂದದ್ದು ನೋಡಿದ್ರೆ ಅವರ ಅಭಿಮಾನ ಪ್ರೀತಿ ನನ್ನ ಮೇಲೆ ಯಾವತ್ತೂ ಇರ್ತೈತಿ. ನಾ ಅವ್ರ ಜೊತೆ ಏನೇ ಕೆಲಸ ಕಾರ್ಯಗಳಂತಂದ್ರೆ ನಾ ಕೆಲಸ ಮಾಡ್ತೀನಿ. ಅದಕ್ಕೆ ಆ ಅಭಿಮಾನ ನೋಡಿ ನನ್ಗೆ ಇಷ್ಟು ಜನ ಬಂದೈತೆ ಅಂತ ಹೇಳಕ್. ಹ್ಮ್
ಇವತ್ತು ಆ, ಪೌರ ಕಾರ್ಮಿಕರಿಗೆ ಮತ್ತು ಸನ್ಮಾನ ಮಾಡಿದಿರಿ, ಅವರಿಗೆ ಬಟ್ಟೆಯನ್ನು ಉಡುಗೊರೆಯಾಗಿ ನೀಡಿದ್ರಿ ಮತ್ತು ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ, ಆರೋಗ್ಯ ಶಿಬಿರ ಹಮ್ಮಿಕೊಂಡಿದ್ದೀರಿ.
ಹ್ಮ್ ಈಗ ಪೌರ ಕಾರ್ಮಿಕರಿಗೆ ಯಾರೂ ಏನೂ ಕೊಡಂಗಿಲ್ಲ. ನನ್ನ ನಾನು ನೋಡಿದ ಪ್ರಕಾರ ಅವ್ರನ್ನ ಯಾರನ್ನೂ ವಿಚಾರ ಮಾಡಂಗಿಲ್ಲ. ನಾನು ನಾ ವಿಚಾರ ಮಾಡ್ಕೊಂಡು ಯಾರಿಗೇನು ಕೊಡ್ಬೇಕಂದ್ರೆ ಪೌರ ಕಾರ್ಮಿಕರು ದಿನಾಲೂ ಕಸ ಹುಡುಗೋ ಕೆಲಸ, ಮುಂಜಾನೆ ಸ್ವಚ್ಛತಾ ಕೆಲಸ ಅವರ ಮಾಡ್ತಾರೆ. ಅವ್ರಿಗೆ ಏನಾರು ಕೊಡ್ಬೇಕಂತೇಳಿ ಏನೋ ಅವ್ರಿಗೊಂದು ಉಡುಗೊರೆ ಅಂತೇಳಿ ಸೀರೆ, ಪ್ಯಾಂಟ್ ಪ್ಯಾಂಟ ಇವನ್ನೇನೋ ಕೊಟ್ಟಿವು. ಯಾಕಂದ್ರೆ ನನಗೆ ಅದ್ರೊಳಗೆ ಖುಷಿ ಐತಿ. ಬಡವ್ರಿಗೆ ಕೊಟ್ರೆ ಖುಷಿ ಐತಿ, ದೊಡ್ಡವ್ರಿಗೆ ಯಾರಿಗಾರು ಕೊಟ್ರೆ ಯಾರೂ ಖುಷಿ ಪಡಂಗಿಲ್ಲ. ಬಡವ್ರಿಗೆ ಕೊಟ್ರೆ ಖುಷಿ ಇರ್ತೈತಿ. ಅದಕ್ಕೆ ನಂದು ಯಾವತ್ತು ದಾನ ಮಾಡೋದು ಧರ್ಮ ನಂದು ಯಾವತ್ತು ಎಲ್ಲರಿಗೂ ಸಹಾಯ ಸಹಕಾರ ಮಾಡೋದು. ಯಾರಿಗಾರ ಏನಾರ ನಾನು ಹುಟ್ಟಹಬ್ಬದಾಗ ಪ್ರತಿ ಸಲನೂ ಮೊದಲೇ ಹಳೆ ನಾವು ಹುಟ್ಟಹಬ್ಬ ಮಾಡಿದಾಗನು ಕಿಟ್ಟು ಕೊಟ್ಟಿದ್ನಿ, ಒಟ್ಟು ನಾ ಕ್ಷೇತ್ರ ತುಂಬ ಸೀರೆ ಕೊಟ್ಟಿದ್ನಿ, ಏನೇನೋ ಒಟ್ಟು ಕೊಡ್ತಿರ್ತಾನೆ ಯಾವತ್ತು.
ನಮ್ಗೆ ಅದ್ರ ಮ್ಯಾಲ್ ಅಭಿಮಾನ ಐತೆ ಅದನ್ನ ಕೊಡ್ಬೇಕನ್ನೋದು. ಅದಕ್ಕೆ ಮತ್ತು ಈಗೂ ಕೊಡ್ತನು, ಇನ್ನು ಮುಂದೂ ಕೊಡ್ತನು. ಇವರೆಲ್ಲರೂ ಆಶೀರ್ವಾದ ಇತ್ತಂದ್ರೆ ನಾ ಯಾವತ್ತು ನಾ ಯಾವತ್ತು ನಾ ಎಮ್ ಎಲ್ ಎ ಆಗಿಲ್ಕರೆ ಎಮ್ ಎಲ್ ಎಗೆ ಆಗೋಕ್ಕಿಂತ ಹೆಚ್ಚು ನನ್ನ ಪ್ರೀತಿ ಅಭಿಮಾನ ಅವ್ರು ತೋರಿಸ್ತಾರ ಅಂತೇಳಿ ಹೇಳಕ್ ಇಷ್ಟಪಡ್ತೇನೆ. ಮತ್ತು ಮತ್ತು ಇನ್ನೊಂದು ವಿಚಾರ ಅಂದ್ರೆ ಹದಿಮೂರನೇ ತಾರೀಕು ಸಿ ಎಮ್ ಅವ್ರು ಬರಾಕ್ತಾರೆ ಬಂಡಿಗಣಿ ಮಠಕ್ಕೆ. ಸರ್ವಧರ್ಮದ ಕಾರ್ಯಕ್ರಮ ಐತಿ, ಎಲ್ಲಾ ಸಮಾಜದವ್ರು ಕೂಡ್ತಾರೆ ಅಲ್ಲಿ, ಜಾತ್ಯತೀತ ಪಕ್ಷಾತೀತವಾಗಿ ಜನ ಕೂಡ್ತಾರು. ಅಲ್ಲೇ ನಮ್ಮ ಸಿ ಸಿದ್ದರಾಮಯ್ಯ ಸಾಹೇಬರು ಬರಾಕ್ತಾರು. ಎಲ್ಲರೂ ನಮ್ಮ ಬಳಗದವರು, ನಮ್ಮ ಪಕ್ಷದವರು, ಜಾತ್ಯತೀತ ಪಕ್ಷಾತೀತವಾಗಿ ಎಲ್ಲರೂ ಬರ್ಬೇಕಂತೇಳಿ ಮನವಿ ಮಾಡ್ಕೋತನು. ಅದೊಂದು ವಿಷಯ ನೀವು ಎಲ್ಲರಿಗೂ ಪ್ರಸ್ತಾಪ ಮಾಡ್ರಿ.
ಇನ್ನು ಇದೇ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಲಕ್ಷ್ಮಣ್ ದೇಸಾರಟ್ಟಿ ಹಾಗೂ ಮಲ್ಲಪ್ಪ ಸಿಂಗಾಡ್ರವರು ಮಾತನಾಡಿದರು.
ಇವತ್ತಿನ ದಿವಸ ನಮ್ಮ ತೇರದಾಳ ಪಕ್ಷದ ಯುವ ನಾಯಕರು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಅಭ್ಯರ್ಥಿಗಳಾದ ಸಿದ್ದು ಕೊಣ್ಣೂರವರ ನಲವತ್ತೇಳನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತು ಸೇರಿರ್ತಕ್ಕಂಥ ಜನ ಸಮೂಹ ತಾವೆಲ್ಲ ನೋಡಿರಿ. ಒಬ್ಬ ಮನುಷ್ಯನ ಮೇಲೆ ಜನ ಎಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಟಾರ ಅನ್ನುವಂಥದ್ದು ಈ ಜನರು ನೋಡಿದ್ರೆ ತಮಗೆಲ್ಲ ಗೊತ್ತಾಗತ್ತೆ. ಆದ ಕಾರಣ ಮುಂದಿನ ದಿವಸಗಳಲ್ಲಿ ಅವರ ಭವಿಷ್ಯ ಇನ್ನೂ ಚೆನ್ನಾಗಿ ಬರಲಿ, ಅವ್ರ ರಾಜಕೀಯ ಒಳಗೆ ಇನ್ನೂ ಉತ್ತುಂಗಕ್ಕೆ ಏರಲಿ ಅನ್ನುವಂಥ ಆಶಾಭಾವನೆಗಳನ್ನು ಇಟ್ಟುಕೊಂಡ ಈ ಜನ ಅವರಿಗೆ ಒಂದು ಸನ್ಮಾನ ಮಾಡಲಿಕ್ಕೆ, ಹುಟ್ಟು ಹಬ್ಬದ ಶುಭಾಶಯನ ಕೋರಲಿಕ್ಕೆ ಇಷ್ಟೊಂದು ಜನ ಸೇರ್ಯಾರ. ಅದಕ್ಕಾಗಿ ಎದಕ್ಕೆ ಸೇರ್ತಾರಪ್ಪ ಜನ ಅಂದರೆ, ಒಬ್ಬ ಒಳ್ಳೆಯ ವ್ಯಕ್ತಿ ಇರೋದ್ರಿಂದ ಹೆಚ್ಚಿನ ಸಂಖ್ಯೆ ಜನ ಸೇರ್ತೈತಿ. ಎಲ್ಲರಿಗೂ ಎಲ್ಲ ಗುಣ ಇರೋಕ್ಕೆ ಸಾಧ್ಯ ಇಲ್ಲ. ಆ ಎಲ್ಲ ಗುಣಗಳ ಸಿದ್ದು ಕೊಣ್ಣೂರವ್ರ ಅರ ಅಂತೇಳಿ ಇಷ್ಟೊಂದು ಜನ ಸೇರ್ಯಾರು. ಅವರಿಗೆ ಮುಂದಿನ ಬರುವಂಥ ದಿನಮಾನಗಳಲ್ಲಿ ಅವರ ಭವಿಷ್ಯ ಉಜ್ವಲವಾಗಲಿ, ಅವರಿಗೆ ಎಲ್ಲ ಥರದಿಂದ ಉತ್ತುಂಗಕ್ಕೇರಲಿ ಅಂತೇಳಿ ಎಲ್ಲ ನಮ್ಮ ತೇರದಾಳ ಮತಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಹಾಗೂ ಹಿರಿಯರ ಪರವಾಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಸರ್ವ ಜನಾಂಗದ ಪರವಾಗಿ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರ್ತಾ ಅವರಿಗೆ ಇನ್ನಷ್ಟು ಭವಿಷ್ಯ ಉಜ್ವಲ ಆಗಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.
ನಮ್ಮ ಯುವ ನಾಯಕರಾದಂಥ ಸಿದ್ದು ಅಣ್ಣ ಕೊಣ್ಣೂರವರ ನಲವತ್ತೇಳನೆಯ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ತಿಳಿಸುತ್ತಾ, ಇವತ್ತಿನ ದಿವಸ ನಮ್ಮ ತೇರದಾಳ ಮತಕ್ಷೇತ್ರದ ಸಮಸ್ತ ನಮ್ಮ ಕಾಂಗ್ರೆಸ್ ಬಂಧುಗಳು ಬಂದು ಸಿದ್ದು ಅಣ್ಣವರಿಗೆ ಶುಭಾಶಯವನ್ನು ಕೋರಿದ್ದಾರೆ. ಈ ಜನಸಮೂಹವನ್ನು ನೋಡಿ, ನಮ್ಮ ಸಿದ್ದು ಅಣ್ಣವರ ಜನಪರ ಕಾರ್ಯಕ್ರಮಗಳನ್ನು ನೋಡಿ ಇಷ್ಟೊಂದು ಜನ ಕೂಡಿದ್ದಾರೆ ಅಂತೇಳಿ ನಮಗೂ ತುಂಬ ಸಂತೋಷ ಅನ್ನಿಸ್ತದೆ. ಅವರ ಬರುವ ದಿನಮಾನದಲ್ಲಿ ಸಿದ್ದು ಅಣ್ಣವರ ಒಂದು ಭವಿಷ್ಯ ಒಂದು ಉಜ್ವಲ ಮಟ್ಟಕ್ಕೆ ಹೋಗಲಿ, ಉನ್ನತ ಹುದ್ದೆ ಲಭಿಸಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಹುಟ್ಟುಹಬ್ಬ ಶುಭಾಶಯಗಳನ್ನು ಹೇಳ ಬಯಸ್ತೇನೆ.
ಅದೇ ರೀತಿ ತಮ್ಮ ನೆಚ್ಚಿನ ಯುವ ನಾಯಕನಿಗೆ ಜನ್ಮದಿನದ ಶುಭಾಶಯಗಳು ಕೋರಲು ಬಂದ ಹಲವಾರು ಕಾರ್ಯಕರ್ತರು, ಅಭಿಮಾನಿಗಳು ಹರ್ಷವನ್ನು ವ್ಯಕ್ತಪಡಿಸಿ ಮಾತನಾಡಿದರು.
ನಲವತ್ತೇಳನೆಯ ಹುಟ್ಟುಹಬ್ಬದ ಪ್ರಯುಕ್ತ ಸಿದ್ದಪ್ಪಣ್ಣ ಕೊಣ್ಣೂರವರ ಬರ್ತ್ಡೇ ಈ ಬಂದಿರತಕ್ಕಂಥ ಎಲ್ಲ ಜನಗಳನ್ನು ನೋಡಿದ್ರೆ ಶಾಸಕ ಆಗಬೇಕಾಗಿತ್ತು, ಅನಿವಾರ್ಯ ಆಗಿಲ್ಲ. ಆದ್ರೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಜನರ ಕಷ್ಟಕ್ಕೆ ಸ್ಪಂದಿಸೋದಾಗಲಿ, ಮನೆಯ ಹತ್ರ ಯಾರೇ ಕಷ್ಟ ಅಂತ ಬಂದರೂ ಅವ್ರಿಗೆ ಆಲಿಸೋದಾಗಲಿ, ಅಲ್ಲೇ ಅಧಿಕಾರಿಗಳಿಗೆ ಫೋನ್ ಮಾಡಿ ಫೋನ್ ಮುಖಾಂತರ ಬಂದಂಥ ಕಷ್ಟಗಳನ್ನು ಕೇಳ್ಕೊಂಡು ಬಂದಂಥವ್ರಿಗೆ ಅಲ್ಲೇ ಸಾಲ್ವ್ ಮಾಡುವಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಸಿದ್ದಪ್ಪಣ್ಣ ಕೊಣ್ಣೂರವರು. ಅವರಿಗೆ ಮುಂದಿನ ದಿನಮಾನದಲ್ಲಿ ಭಗವಂತ ಆರೋಗ್ಯ ಆಯುಷ್ಯು ಕೊಟ್ಟು ಕಾಪಾಡಲಿ ಅಂಥೇಳಿ, ಅಧಿಕಾರನೂ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸಿಗಲಿ ಅಂತೇಳಿ, ಮುಂದಿನ ಸಲ ಎಮ್ ಎಲ್ ಎ ಆಗಲಿ ಅಂತೇಳಿ ನಾವು ಹರಸಿ ಹಾರೈಸ್ತೀವಿ ಸಿದ್ದಪ್ಪಣ್ಣ ಕೊಣ್ಣೂರವ್ರಿಗೆ.
ಮೊದಲಿಗೆ ಸನ್ಮಾನ್ಯ ಶ್ರೀ ಸಿದ್ದು ಅಣ್ಣ ಕೊಣ್ಣೂರವರಿಗೆ ನಲವತ್ತೇಳನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ಇವತ್ತು ಇಲ್ಲಿ ಮುಂಜಾನೆ ಹಿಡ್ದ ಏನಿಲ್ಲಿ ಬಂದು ಹೋಗ್ತಕ್ಕಂಥ ಜನಗ ಜನಸಾಗರವನ್ನು ನೋಡ್ತಾ ಇದ್ರೆ ದಿನದಿಂದ ದಿನಕ್ಕೆ ಸಿದ್ದು ಅಣ್ಣ ಕೊಣ್ಣೂರವರ ಜನಪ್ರಿಯತೆ ತೇರದಾಳ ಮತಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ಬಾಗಲಕೋಟೆ ಜಿಲ್ಲೆಯಾದ್ಯಂತ ತುಂಬ ಹರಡಿದೆ. ಯುವಕರ ನಾಯಕ ಅಂತಕ್ಕಂಥ ಒಂದು ಕೀರ್ತಿಯನ್ನು ಅವರಿಗೆ ಸಿಗ್ತಕ್ಕಂಥದ್ದು, ಜನಗಳು ಕೊಟ್ಟಿರ್ತಕ್ಕಂಥ ಪಟ್ಟ ಏನಿದೆಯಲ್ಲ ಅದು ಶಾಶ್ವತವಾಗಿರ್ತಕ್ಕಂಥದ್ದು. ಅಧಿಕಾರ ಅನ್ನೋದು ಹಿಂದೆ ಇರ್ತೈತಿ, ನಾಳೆ ಹೊಕ್ಕತಿ, ಅದು ಶಾಶ್ವತ ಅಲ್ಲ. ಆದ್ರೆ ಜನಗಳ ಮನಸ್ಸಿನಲ್ಲಿ ಸಿದ್ದು ಕೊಣ್ಣೂರವರು ಶಾಶ್ವತ ಸ್ಥಾನವನ್ನು ಪಡೆದಿದ್ದಾರೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಮತಿಯವರ.
ತೇರದಾಳ ವಿಧಾನಸಭಾ ಮತಕ್ಷೇತ್ರದ ಎರಡು ಸಾವಿರದ ಇಪ್ಪತ್ತ್ಮೂರರ ಅಭ್ಯರ್ಥಿಯಾದಂಥ ಶ್ರೀಯುತ ಸಿದ್ದು ಅಣ್ಣ ಕೊನ್ನೂರವರ ನಲವತ್ತೇಳನೆಯ ಜನ್ಮ ದಿನಾಚರಣೆಯ ಪ್ರಯುಕ್ತ ಇವತ್ತು ಏನು ಈ ತೇರದಾಳ ಮತಕ್ಷೇತ್ರದಲ್ಲಿ ಒಂದು ಹಬ್ಬ ಅಂತ ಏನು ಆಚರಣೆಯ ರೂಪವಾಗಿ ಭಾಸವಾಗ್ತಾ ಇದೆ. ಸಿದ್ದು ಅಣ್ಣ ಕೊನ್ನೂರವರ ನಲವತ್ತೇಳನೆಯ ಜನ್ಮ ದಿನಾಚರಣೆಯ ಶುಭಾಶಯ ಕೋರುತ್ತಾ ಈ ಜನಸಾಗರ ನೋಡಿದ್ರೆ ಈಗ ತೇರದಾಳ ಮತಕ್ಷೇತ್ರದಲ್ಲಿ ಒಂದೇ ಒಂದು ಕೂಗು, ಅದು ಸಿದ್ದು ಅಣ್ಣ ಕೊನ್ನೂರ್ ಅನ್ನುವಂಥ ಒಂದು ಕೂಗು. ಅವರ ದಣಿವರಿದ ನಾಯಕ, ಲ ಸದಾ ಲವಲವಿಕೆಯಿಂದ ಜನಸೇವೆಯಲ್ಲಿ ತೊಡಗಿರತಕ್ಕಂಥ ಸಿದ್ದು ಅಣ್ಣ ಕೊನ್ನೂರವರು ಇನ್ನು ಅವರಿಗೆ ದೇವರು ಮಹಾಲಿಂಗೇಶ್ವರ ಆಯುರ ಆರೋಗ್ಯ ಸಕಲ ಸಂಪತ್ತು ಕೊಟ್ಟ ಈ ತೇರದಾಳ ಮತಕ್ಷೇತ್ರದ ಎಲ್ಲ ಜನರ ಸೇವೆ ಮಾಡುವ ಒಂದು ಅವಕಾಶ ಸಿಗಲಿ ಅಂತ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಅವರು ತೇರದಾಳ ವಿಧಾನಸಭಾ ಮತಕ್ಷೇತ್ರದ ಶಾಸಕರಾಗಿ ಈ ತೇರದಾಳ ಮತಕ್ಷೇತ್ರನ ಒಳ್ಳೆಯ ಅಭಿವೃದ್ಧಿಯತ್ತ ಕೊಂಡೊಯ್ಯಲಿ ಅಂತ ನನ್ನ ಶುಭ ಹಾರೈಸ್ತೀನಿ. ಜೈ ಹಿಂದ್.
ಏ ಪ್ರಕಾಶ, ಏ ಪ್ಯಾಂಟ್ ಒಂದ್ ತರೋಗೋ, ಪ್ಯಾಂಟಿನು ಮೂರು ತಂದು ಕೊಡೋ, ಓಡ ಹುಡ್ಕೋತ ಹೋಗ್ಯಾರ ಈಗ. ಚೇತನ ಹೇಳ್ರಿ.
ವರದಿ ಸುದರ್ಶನ್ ಗೊಂಬಿಗುಡ್ಡ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.